ಒಳ್ಳೆ ಕಲಾವಿದರದಾರ.
ಹೌದು.
ಯಾವ ಮೇಳದವರು ರಾಗದಾಗ, ತಾಳಿನ್ಯಾಗ, ಲಯದಾಗ ಬಹಳ ಶುದ್ಧವಾಗಿ ಯಾರು ಹಾಡ್ತಾರಲ್ಲ, ಆ ಶುದ್ಧವಾಗಿ ಹಾಡಿರ್ತಕ್ಕಂಥ ಗಾಯನ ಸಂಘಕ್ಕ ಒಂದು 3 ಪೂಟಿನ ಢಾಲ ಕೊಡ್ತೀವಿ ಅನ್ನತಕ್ಕಂಥ ಮಾತನ್ನ ನಮಗೆ ಹೇಳಿದ್ರು. ಅವ್ರು ಹೇಳಿರ್ತಕ್ಕಂಥ ಮಾತಿನ ಪ್ರಕಾರ ಆ ನಿಯಮಗಳನ್ನ ಎರಡೂ ಮೇಳಿಗೆ ಹೇಳಿ ತಮ್ಮೆಲ್ಲರಿಗೆ ಹೇಳಿದೆವ.
ಹೌದು.
ಈ ನಿಯಮದೊಳಗ ಇನ್ನೊಂದು ಮಾತೇನು ಹೇಳಿದಪ್ಪ ಅಂದ್ರ, ಎರಡೂ ಮೇಳದೊಳಗ ಸಂದಿಗೆ ಒಂದೊಂದು ಘರ್ಷಣೆ ಮಾಡ್ಕೋತ ಹೋಗ್ರಿ. ಅದು ಪುರಾಣದಾಗ ಇರುವತಕ, ಸಿದ್ಧಾಟಗಿರಿ ಇರುವತಕ ಜನ ಮಾತ್ರ ಹೌದು ಅನ್ಬೇಕು. ನೀವು ಕೇಳುವಂತ ಪ್ರಶ್ನೆಕ, ನೀವು ಕೊಡುವಂತ ಉತ್ತರಕ ಜನರ ಮನಸ್ಸಿಗೆ ಆನಂದ ಆಗುವಂಗಿರ್ಬೇಕು ಅನ್ನುವಂತ ಮಾತನ್ನ ಹೇಳಿದಾಗ ಎರಡೂ ಮೇಳದ ಮಾಸ್ತರ್ಗಳು ತಮಗ ಮತಿಗೆ ನಿಲುಕಿದಟ್ಟ ಭಗವಂತ ಅವ್ರಿಗೆ ಎಷ್ಟು ಬುದ್ಧಿ ಕೊಟ್ಟನ, ಗುರುನಾಥ ಅವ್ರಿಗೆ ಎಷ್ಟು ವಿದ್ಯಾ ನೀಡ್ಯಾನ, ಆ ವಿದ್ಯಾಕ್ಕೆ ಅನುಗುಣವಾಗಿ ಆ ಹಲಸಂಗಿ ಮೇಳದವರು ಕಲಬುರ್ಗಿ ಅವ್ರಿಗೆ ಪ್ರಶ್ನೆಗಳನ್ನು ಕೇಳಿದ್ರು. ಕಲಬುರ್ಗಿ ಅವರಿಗೆ ಆ ಹಲಸಂಗಿ ಅವ್ರಿಗೆ ಪ್ರಶ್ನೆ ಉತ್ತರ ಕೇಳುವುದು ನಡೆದು ಇಲ್ಲಿ ತನಕ ಸಾಗಿ ಬಂದದ.
ಹೌದು.
ಭಗವಂತ ಅವ್ರಿಗೆ ಎಷ್ಟು ಬುದ್ಧಿ ಕೊಟ್ಟನ ಅಟ್ಟರ ಮಟ್ಟಿಗೆ ಎರಡೂ ಮೇಳದ ಕಲಾವಂತರು ಆ ಉತ್ತರವನ್ನ ಕೊಡಾಕ ಪ್ರಯತ್ನ ಮಾಡ್ಯಾರ. ಅದೇ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳುವುದಕ್ಕೆ ಪ್ರಯತ್ನ ಪಟ್ಟಾರ.
ಹೌದು.
ಇದು ಪ್ರಶ್ನೆ ಆಯ್ತು, ಉತ್ತರ ಆಯ್ತು. ಈ ಪ್ರಶ್ನೆ ಉತ್ತರ ಈ ಡಾಲಕ ಸಂಬಂಧ ಇರುವುದಿಲ್ಲ, ನಿಮಗೆ ಪ್ರಥಮದಾಗ ಹೇಳಿವು ನಾವು. ಅಣ್ಣ, ರಾತ್ರಿ ಚಾಲು ಆಗುತ್ನಾಗು ಹಿಂಗ ಇತ್ತು, ಮುಗಿತ್ನಾಗು ಹಂಗ ಇರ್ಬೇಕತ್ತ. ಹಂತಕ್ ಹಂತಾರ ಕೂಡಿದಾಗ ಶಾಂತಿ ಆಗುದಿರ್ತದ. ಇರ್ಲಿ ಗಪ್ಪ, ದಯವಿಟ್ಟು ಗದ್ದಲ ಮಾಡಕ್ ಹೋಗ್ಬೇಡ. ಯಾಕಂದ್ರೆ ಬೆಳಗಿನ ಜಾವಕ್ಕೆ ಬಂದ ದೇವರ ಪೂಜೆ ಆಗುದಿರತಿ. ಈ ಒಂದು ಹಾಲ್ಸಿದ ಮುತ್ಯ ಹಾ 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 ಮಾಳಿಂಗರಾಯನ ಮೇಳದವರಿಗೆ ಭಂಡಾರದ ಒಡೆಯ ಬೀರ್ ದೇವ್ರ, ಅಮೋಘ ಸಿದ್ಧನ ಮೇಳದವರಿಗೆ ಭಂಡಾರದ ಒಡೆಯ ಅಮೋಘ ಸಿದ್ಧ. ಲೇಖತಿ ಹೇಳಿಲಿಲ್ಲ ಕಮಿಟಿ ಹಿರಿಯರು. ಲೇಖತಿ ಹೇಳಿದ್ರಂದ್ರ ಲೇಖ ಸಂಬಂಧಿ ಡಾಲ್ ಇಡ್ತಿದ್ದುವ. ಲೇಖ ಬೇಕಿಲ್ರಿ? ಲೇಖ ಬೇಕಿಲ್ಲ ನಿಮಗ? ಇನ್ನ ಈ ಕಮಿಟಿ ನಿಯಮ ಹೆಂಗದಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ನಮಗ ಹಲಸಂಗಿ ಮೇಳದವರು ಹೊಸ ಪರಿಚಯದವ್ರ, ಕಲಬುರ್ಗಿ ಅವರು ಹೊಸ ಪರಿಚಯದವ್ರ. ಏನ್ ಇವ್ರ ಪರಿಚಯ ನಮಗಿಲ್ಲ, ಇವ್ರ ಪರಿಚಯ ನಮಗಿಲ್ಲ. ಆದ್ರೆ ಇವತ್ತಿನ ದಿವಸ ಭಂಡಾರದ ಒಡೆಯ ಇವರಿಗೆ ಬೀರ್ ದೇವ್ರ, ಇವರಿಗೆ ಅಮೋಘ ಸಿದ್ಧತೆ ಹೇಳಕತ್ತೀವಲ್ಲ ನಿಮಗ. ಹೆಂಗಂದ್ರೆ ಇನ್ನೇನ್ ಹೇಳ್ದಪ್ಪ ನಿನಗ? ನಿಮ್ಮ ಮನಿಗೆ ಮಾಲಕ್ ಯಾರ? ನಿಮ್ಮ ಮನಿಗೆ ಮಾಲಕ್ ಯಾರ? ಅಲ್ರಿ, ನಿಮ್ಮ ಮನಿಗೆ ಮಾಲಕ್ ಯಾರ? ನಾವಟ್ ಸ್ವಲ್ಪ ಕೇಳೋದು ಹೇಳ್ರಿ, ನಿಮ್ಮ ಮನಿಗೆ ಮಾಲಕ್ ಯಾರ? ತೋ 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 ತೋ, ಹಂಗೂ ಬೇಡ ಹಿಂಗೂ ಬೇಡ, ನಿಮ್ಮ ಮನಿಗೆ ಮಾಲಕ್ ಯಾರ್ರಿ? ತೋ, ನಾವ್ ಏನು ಬ್ಯಾರೆ ಮಾತಾಡಕತ್ತಿಲ್ರಿ.
ಅಮೋಘ ಸಿದ್ಧನ ಮಾರ್ಗ ಹಾಡಾಕ ಬಂದವರಿಗೆ ಭಂಡಾರದ ಒಡೆಯ ಅಮೋಘ ಸಿದ್ಧ, ಅವ್ರಿಗೆ ಬೀರ್ ದೇವ್ರ. ನೀವು ಅಂದಂಗೆಲ್ಲಾನು ಪುರಾಣದಾಗ ಬರ್ದಿಟ್ಟಿರುದಿಲ್ಲ. ನಾವೇನು ಬ್ಯಾರೆ ಏನೋ ಮಾತಾಡಕತ್ತಿಲ್ಲ. ನಿಮ್ಗೇನಾದ್ರು ನಾವು ಸುಮಾರು ಅಂದ್ವೇನ? ಯಾಕೆ ಸುಳ್ಳು ಅಪಾರ್ಥ ಮಾಡ್ತೀರಿ? ಒಳ್ಳೆ ಕಾರ್ಯಕ್ರಮ ಆಗೈತಿ, ಚಂದ ಕಾರ್ಯಕ್ರಮ ಆಗೈತಿ. ಅಲ್ರಿ, ಬೆಳತಾಕ ಸುಮ್ಮ ಇರ್ತಾರ, ಬೆಳಿಗ್ಗೆ ಬಂದು ಏನಾರ ಎಬ್ಸ್ತಾರ. ಇವ್ರಿಗೆ 50 ರೂಪಾಯಿ ಕೊಟ್ಟು, ಇವ್ರಿಗೆ 50 ರೂಪಾಯಿ ಕೊಟ್ಟು, ನಾನು 100 ರೂಪಾಯಿ ಕೊಡ್ತೀನಿ ಬೈ ನಿನಗೆ, ಒಯ್ ಬಾ. ನೋಡ್ರಿ, ದಯವಿಟ್ಟು ಗದ್ದಲ ಮಾಡಕ್ ಹೋಗ್ಬೇಡ್ರಿ. ನಾವು ಕೊಡುವಂತ ನಿರ್ಣಯ ಹಾಲಸಿದ್ದ ಮುತ್ಯನ ಸಾಕ್ಷಿಯಾಗಿ, ಬೀರ್ ದೇವರ ಮಳೆಗರೆಯನ ಸಾಕ್ಷಿಯಾಗಿ, ಗುರು ಸೋಮಲಿಂಗನ ಸಾಕ್ಷಿಯಾಗಿ, ಅಮೋಘಸಿದ್ಧನ ಸಾಕ್ಷಿಯಾಗಿ, ಇಲ್ಲಿ ಏನೈತಪ್ಪ ಅಂದ್ರೆ ಪ್ರಶ್ನೆ ಉತ್ತರ ಹೊಡೆದಿದ್ರೆ ಆ ವ್ಯವಹಾರ ಬೇರೆ ಇತ್ತು. ಯಾರ ರಾಗಬದ್ಧವಾಗಿ, ತಾಳಬದ್ಧವಾಗಿ, ಲಯಬದ್ಧವಾಗಿ ಯಾರು ಹಾಡಿರ್ತಾರಲ್ಲ ಅವ್ರಿಗೆ ಡಾಲತ ಕಮಿಟಿ ಹಿರಿಯರು ಹೇಳ್ಯಾರ. ಇವತ್ತಿನ ದಿವಸ ಈ ಸಭಾದಾಗ ರಾಗಬದ್ಧವಾಗಿ, ತಾಳಬದ್ಧವಾಗಿ, ಲಯಬದ್ಧವಾಗಿ ಜನರಿಗೆ ಮನರಂಜನೆ ಕೊಡುವಂತ ಕಾರ್ಯಕ್ರಮ ಯಾರು ಮಾಡಕ್ಕೆ ಪ್ರಯತ್ನ ಪಟ್ಟಾರಪ್ಪ ಅಂತಂದ್ರೆ ಇವತ್ತಿನ ದಿವಸ ಕಲಬುರಗಿ ಗ್ರಾಮದ ಕಲಾ ತಂಡದವ್ರ ಅಂತೇಳಿ ನಾ ಇವತ್ತಿನ ದಿವಸ ಸಭಾದ ಕೈ ಎತ್ತಿ ಹೇಳ್ಬೇಕಾಯ್ತು. ಇನ್ನ ಅದರ ಜೋಡಿ ನಮ್ಮ ಅಲಸಂಗಿ ಮೇಳದವರು ಕಾರ್ಯಕ್ರಮ ಕೊಡಾಕ ಸ್ವಲ್ಪ ಪ್ರಯತ್ನ ಪಟ್ಟರು. ಅದ್ರಾಗ ತಾಳಿನಾಗ ಸ್ವಲ್ಪ ದಿಮ್ಮದಾಗ ಡಗ್ಗದಾಗ ಹಿಮ್ಮೇಳದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗೈತಿ. ಈ ತಂಗಿ ಹೊಸದಾಗಿ ಕಾರ್ಯಕ್ರಮ ಶುರು ಮಾಡಿದಂಗೆ ಕಾಣ್ತೈತಿ, ಹೌದಲ್ರಿ? ಇರ್ಲಿ, ಇವತ್ತೆಲ್ಲ ನಾಳೆ ಆ ತಂಗಿಗೂ ಆ ಭಗವಂತ ಬೀರದೇವರ ರೇವಣ ಸಿದ್ಧ, ಅಮೋಘ ಸಿದ್ಧ, ಸೋಮಲಿಂಗ ಇನ್ನೂ ಹೆಚ್ಚಿನ 5 ಫೂಟಿನ ಡಾಲ, 8 ಫೂಟಿನ ಡಾಲ, 10 ಫೂಟಿನ ಡಾಲ ಕೊಡುವಂತ ಶಕ್ತಿಯನ್ನ ರೇವಣ ಸಿದ್ಧ, ಬೀರದೇವರ, ಮಾಳಿಂಗರಾಯ, ಗುರು ಸೋಮಲಿಂಗ, ಅಮೋಘ ಸಿದ್ಧ, ಹಾಲ್ ಸಿದ್ಧ ಕೊಟ್ಟು ಕಾಪಾಡಲಿ ಬೇಡ್ಕೊಂಡ ನನ್ನ ಕಮಿಟಿ ನಿಯಮವನ್ನ ಮುಗಿಸ್ತೀನಿ ರೀ. ಏ ಕಾಕ, ಅಣ್ಣ, ತಮ್ಮ, ನೀ ಹೇಳಿದಂಗೆ ಎಲ್ಲ ಪುರಾಣದಾಗ ಬರ್ದಿಲ್ಲ.